ಚಿತ್ತಾಪುರ ಮತಕ್ಷೇತ್ರದ ಮುತುಗಾ ಗ್ರಾಮದಲ್ಲಿ ಕಳೆದ ಅಕ್ಟೋಬರ್ 9ರಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಭಗ್ನಗೊಳಿಸಿ ಅವಮಾನಿಸಿದ ಘಟನೆಯನ್ನು ಬಿಜೆಪಿ ಉಗ್ರವಾಗಿ ಖಂಡಿಸುತ್ತದೆ. ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಕೈಗೊಂಡು ತಪ್ಪಿತಸ್ಥರನ್ನು ಉಗ್ರ ಶಿಕ್ಷೆಗೆ ಗುರಿಪಡಿಸಬೇಕೆಂದು ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ನಾಗರಾಜ್ ಹೂಗರ್ ಮಾತನಾಡಿದರು. ಬ್ಯೂರೋ ರಿಪೋರ್ಟ್ ಸಂತೋಷ್ ಚಿತ್ತಾಪುರ.
ದಿನಾಂಕ 9/10/2025ರ ಬೆಳಗ್ಗೆ ನಮ್ಮ ಮತಕ್ಷೇತ್ರದ ಮುತುಗಾ ಗ್ರಾಮದಲ್ಲಿ ಬೆಳಗ್ಗೆ ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಅದು ಆ್ಯಕ್ಚುಲಿ ಅಂದರೆ ರೀಸೆಂಟ್ ಒಂದು 6 ತಿಂಗಳ ಒಳಗೆ ಅದು ಅನಾವರಣ ಆಗಿತ್ತಂತ ಮೂರ್ತಿ. ಈಗ ಯಾರೋ ಕಿಡಿಗೇಡಿಗಳು ಅದನ್ನು ಭಗ್ನಗೊಳಿಸಿದ್ದಾರೆ. ಮಹಾತ್ಮರು ಅಂತಂದರೆ ಒಂದೇ ಸಮಾಜ, ಒಂದೇ ವರ್ಗ, ಯಾವುದಕ್ಕೂ ಅವರು ಸೀಮಿತ ಇರಂಗಿಲ್ಲ. ಅವರೆಲ್ಲ ವಿಶ್ವಮಾನವರು. ಅವರು ಒಂದು ಜಾತಿ, ಒಂದು ಮತಕ್ಕೆ ಸೀಮಿತ ಇಲ್ಲ. ಅವ್ರು ಯಾವ ಸಂದೇಶ, ಅವರು ಎಲ್ಲ ಏನಂತ ತತ್ವ ಸಿದ್ಧಾಂತಗಳು ಇಡೀ ಮಾನವ ಕುಲಕ್ಕೆ ಇದಾವು, ಎಲ್ಲ ವಿಶ್ವಮಾನವರು. ಅಂಥ ಮೂರ್ತಿಗೆ ಅವಮಾನ ಮಾಡ್ಯಾರ ಅಂತಂದ್ರೆ ಇದು ಒಂದು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಯಾಕಂತಂದ್ರೆ ಅಂಬಿಗರ ಚೌಡಯ್ಯ ಅಂತಂದ್ರೆ ಅಲ್ಲ, ಅದು ಒಂದೆಲ್ಲ ಮಹಾಶರಣರಿಗೆ ಅವಮಾನ ಮಾಡಿದಂಗೆ ನಮ್ಮ ತಾಲೂಕದಾಗ ಇದು. ಯಾಕಂದ್ರೆ 3ನೇ 4ನೇ 5ನೇ ಸಲ ಈ ಥರ ಆಗ್ತಾ ಇದೆ, ಅಲ್ಲಿ ಅಲ್ಲಿ ಆಗ್ತಿದ್ವಿ. ಅದಕ್ಕೆ ನಾವು ಯಾವ ವ್ಯಕ್ತಿ ಮತ್ತು ಪಕ್ಷ ಇದ್ರ ಮೇಲೆ ನಾವು ನಿಮ್ಮ ಅಲಿಗೇಷನ್ ಮಾಡಲ್ಲ. ಪೊಲೀಸರು ನಿಷ್ಪಕ್ಷಪಾತವಾಗಿ ಅವರು ಇದನ್ನ ತನಿಖೆ ಮಾಡಬೇಕು. ಸುಮ್ಮನೆ ಮತ್ತೆ ಹರಿಬೀರಿಯಲ್ಲಿ ಯಾರೋ ನಿರಾಪರಾಧಿಗಳು ತಂದು ನಿಂದ್ರಿಸಿ ಅದು ಕೈ ತಗೊಂತ ಕೆಲಸ ಮಾಡಬಾರ್ದು. ಇದನ್ನು ಮಾಡಿದವರಿಗೆ
ನಮ್ಮ ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಪ್ರಿಯಾಂಕ್ ಖರ್ಗೆ ಅವರು ತಕ್ಷಣವೇ ಎಲ್ಲದಕ್ಕೂ ಕೂಡ ಏನಪ್ಪ ಅಂತಂದು ಬಯಟ್ ಕೊಟ್ಟು ತಕ್ಷಣ ಅವರನ್ನು ಆರೋಪಿಗಳನ್ನು ಬಂಧಿಸ್ಬೇಕಂತ ಕೇಸಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮೆಸೇಜ್ ಕೊಡ್ತಿದ್ರು. ಆದರೆ ಎಲ್ಲೇ ಕುಂತು ಕೇಸಿ ಅದು ಏನೇ ಇದ್ರೂ ಕೂಡ ನಾ ಖಂಡನೆ ಮಾಡ್ತೀನಿ ಅಂತ ಕೇಸಿ ಹೇಳಿ ಲೆಟ್ರ್ ಮೂಲಕವಾಗಿ ಹೇಳೋದು ಸರಿಯಿಲ್ಲ. ತಕ್ಷಣ ಏನಪ್ಪ ಅಂತಂತಂದ್ರೆ ಅಂಬಿಗರ ಚೌಡಯ್ಯ ಮೂರ್ತಿ ಭೇಟಿ ಕೊಟ್ಟು ಅಲ್ಲಿ ಏನು ವಾತಾವರಣ ಇದೆ ಅನ್ನೋದನ್ನು.
ದಾಳಿ ಆಗೋದು ಬಟ್ ಅವೇ ನಡೆದು. ಅದಕ್ಕೆ ಯಾವ ಒಂದು ಸ್ಪಷ್ಟವಾದ ಯಾವ ಇದು ಸಿಗ್ತಾ ಇಲ್ಲ. ಅದು ಕೊತ್ಲಾಪುರ ಎಲ್ಲ ಏನೂ ಸಿಗಲಿಲ್ಲ.
ಕಂಪ್ಲೀಟ್ ಪ್ರೆಷರ್ ಹಾಕಿ ತಾವೇನು ಮಾಡಬೇಕು, ಯಾರ ಅಪರಾಧಿ ಯಾರು ಅವ್ರಿಗೆ ಬಂಧಿಸಿ ಕಠಿಣ ಶಿಕ್ಷೆ ಕೊಡಬೇಕು, ಗಡಿಪಾರು ಮಾಡಬೇಕು. ಅದನ್ನು ಬಿಟ್ಟು ನಾವು ಖಂಡಿಸ್ತಂತ ಹೇಳಿದ ತಕ್ಷಣ ಅಲ್ಲಿ ಬೆಂಗಳೂರಿಗೆ ಕುಂತ್ರೆ ಆಗಲ್ಲ.